ನಮಸ್ಕಾರ Rayara Bhaktarellaru Banni YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾಳೆ ನಮ್ಮ ಶ್ರೀ ಗುರು ರಾಘವೇಂದ್ರರ ವರ್ಧಂತ್ಯೋತ್ಸವ. ಈಗ ಆಲ್ರೆಡಿ ಸಪ್ತೋತ್ಸವ ನಡೀತಾ ಇದೆ. ಈ ನಮ್ಮ ಸಪ್ತೋತ್ಸವದಲ್ಲಿ ಬಹಳ ಜನ ನಮ್ಮ ರಾಯರ ಏಳು ದಿನದ ಸಂಕಲ್ಪ ಸೇವೆಯನ್ನು ಕೈಗೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಆ ಗುರು ಸಾರ್ವಭೌಮರು ನಿಮ್ಮ ಮನೋಕಾಮನೆಗಳನ್ನು ನೆರವೇರಿಸಲಿ ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಈ ದಿನ ನಾವು ನಾಳೆ ಆಚರಿಸಬಹುದಾದಂತಹ ವಿಶೇಷವಾದಂತಹ ಸೇವೆಗಳ ಜೊತೆಗೆ ಒಂದು ವಿಶೇಷ ಮುಡುಪಿನ ಒಂದು ಸೇವೆಯನ್ನು ನಾಳೆ ನಿಮಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಒಂದು ರಾಯರ ವರ್ಧಂತಿ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಗೊತ್ತು ಏನು ಅಂತ, ಆದರೆ ಕೆಲವರಿಗೆ ಡೌಟ್ ಇರುತ್ತೆ, ವರ್ಧಂತಿ ಅಂದರೆ ಏನು ಮೇಡಮ್ ಅಂತ ಹೇಳಿ. ಸೊ ಹಾಗಾಗಿ ವರ್ಧಂತಿ ಅಂತ ಹೇಳಿದ್ರೆ ರಾಯರ ಹುಟ್ಟಿದ ದಿನ ಅಂತ ಹೇಳಿ. ಹಾಗಾಗಿ ಗೌತಮ ಗೋತ್ರದಲ್ಲಿ ವಿಶೇಷವಾಗಿ ತಿಮ್ಮಣ್ಣ ಭಟ್ಟ ಹಾಗೂ ಗೋಪಿಕಾಂಬ ದಂಪತಿಗಳಿಗೆ ಜನನವಾದಂಥ ನಮ್ಮ ವೆಂಕಟನಾಥರ ವಿಶೇಷವಾದಂಥ ಜನ್ಮದಿನೋತ್ಸವ ನಾಳೆ ಅನ್ನುವಂಥದ್ದು. ಈ ಒಂದು ಜನ್ಮದಿನವನ್ನು ನಾವು ಪ್ರತಿ ಒಂದು ಸಂವತ್ಸರದ ಪಾಲ್ಗುಣ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು, ಅಂದರೆ ಏಳನೇ ದಿನ ನಾವು ಆಚರಣೆಯನ್ನು ಮಾಡ್ತೀವಿ. ವಿಶೇಷವಾಗಿ ರಾಯರು ತಮಿಳುನಾಡಿನ ಚಿದಂಬರಂ ಬಳಿಯ ಭುವನಗಿರಿಯಲ್ಲಿ ಜನನವನ್ನು ಪಡೆದಂಥವರು. ನಮ್ಮ ರಾಯರು ವಿಶೇಷವಾಗಿ ಈ ನಮ್ಮ ಕಷ್ಟದಲ್ಲಿರುವಂಥ ಜನರ ಉದ್ಧಾರಕ್ಕಾಗಿ ಹುಟ್ಟಿ ಬಂದಂಥವರು ಅಂತ ಹೇಳಬಹುದು. ಯಾಕಂದರೆ ನಮ್ಮ ತಿಮ್ಮಪ್ಪನ ವರಪ್ರಸಾದವಾಗಿ ಹುಟ್ಟಿದಂಥ ನಮ್ಮ ರಾಯರು ಯಾರು ಕಷ್ಟ ಅಂತ ಅವರ ಬಳಿ ಹೋದಂಥವರಿಗೆ ಕಾರುಣ್ಯವನ್ನು ತೋರುವಂಥ ಕಲ್ಪವೃಕ್ಷ ಕಾಮಧೇನುಗಳು. ಅಂಥ ನಮ್ಮ ಗುರು ಸಾರ್ವಭೌಮರ ವರ್ಧಂತ್ಯೋತ್ಸವ ನಾಳೆ ಅಂತ ಹೇಳಿದ್ರೆ ರಾಯರ ಭಕ್ತರಲ್ಲಿ ವಿಶೇಷವಾದಂಥ ಒಂದು ಆನಂದ, ಸಂಭ್ರಮ ಅಂತಲೇ ಹೇಳಬಹುದು. ಈಗ ಆಲ್ರೆಡಿ ಸಪ್ತೋತ್ಸವ ನಡೀತಾ ಇರೋದ್ರಿಂದ ಎಲ್ಲ ಮಠಗಳಲ್ಲಿ ಆ ಸಂಭ್ರಮವನ್ನು ನೀವು ನೋಡಬಹುದು. ನಮ್ಮ ಮಂತ್ರಾಲಯದಲ್ಲಿ ನೀವು ಗುರು ವೈಭವೋತ್ಸವ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಹಾಗಾಗಿ ಮಂತ್ರಾಲಯದಲ್ಲಿ ನೀವು ಆ ಸಂಭ್ರಮವನ್ನು ನೋಡಬಹುದು ವಿಶೇಷವಾಗಿ. ಇನ್ನು ನಾವು ನಾಳೆ ಮನೆಯಲ್ಲಿ ಯಾವೆಲ್ಲ ರೀತಿಯಲ್ಲಿ ರಾಯರಿಗೆ ನಾವು ವರ್ಧಂತಿಯ ಪ್ರಯುಕ್ತ ಸೇವೆಗಳನ್ನು ಸಲ್ಲಿಸಬಹುದು ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ವಿಶೇಷ ಮುಡುಪಿನ ಒಂದು ಸೇವೆಯನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾಳೆ ಪ್ರಾತಃ ಕಾಲ ಎದ್ದು ತಲೆಗೆ ಸ್ನಾನವನ್ನು ಮಾಡಿಕೊಳ್ಳಿ. ನಿಮ್ಮ ನಿತ್ಯ ಹಿನಕಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ನೀವು ಮಾಡಬೇಕಾಗಿರುವಂಥ ಕೆಲಸ ಅಂದರೆ ಮನಸ್ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈ ರೀತಿಯಾಗಿ ರಾಯರಿಗೆ ನಾನು ಈ ದಿನ ಈ ರೀತಿಯ ಸೇವೆಯನ್ನು ಸಲ್ಲಿಸ್ತೀನಿ ಅಂತ ಹೇಳಿ ನೀವು ಮನಸ್ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸೇವೆಯನ್ನು ಯಾವುದೆಲ್ಲ ಮಾಡಬಹುದು ಅಂತ ಹೇಳಿ ನಾನು ನಿಮಗೆ ಹೇಳ್ತೀನಿ ಎಕ್ಸಾಂಪಲ್ ಆಗಿ. ಅದರಲ್ಲಿ ನಿಮ್ಮ ಕೈಲಿ ಯಾವುದು ಮಾಡೋಕ್ಕೆ ಸಾಧ್ಯ ಅದನ್ನು ಶ್ರದ್ಧಾ ಭಕ್ತಿಪೂರ್ವಕವಾಗಿ ನೀವು ಆ ಸೇವೆಯನ್ನು ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಮಾಡುವಂಥದ್ದನ್ನು ಮಾಡಿ ಸ್ನೇಹಿತರೆ. ಯಾಕಂದರೆ ಯಾವತ್ತು ನಾವು ಅಪೇಕ್ಷೆಯನ್ನು ಪಡ್ತೀವಿ ಅವತ್ತು ನಾವು ಅಂದ್ಕೊಂಡಿರುವಂಥದ್ದು ಆಗೋದಿಲ್ಲ. ಆದರೆ ಯಾವುದೇ ಅಪೇಕ್ಷೆಗಳಿಲ್ಲದೆ ನಾವು ರಾಯರಿಗೆ ಸೇವೆಯನ್ನು ಮಾಡಿದಾಗ ನಮ್ಮ ಮನಸ್ಸಿನಲ್ಲಿರುವಂಥದ್ದೇನು ಅಂತ ಹೇಳಿ ಅವರು ಅರಿತು ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಅದು ನಮ್ಮ ವಿಶೇಷವಾದಂಥ ಗುಣ ನಮ್ಮ ಗುರು ಸಾರ್ವಭೌಮರಲ್ಲಿ. ಹಾಗಾಗಿ ತುಂಬ ಕಷ್ಟ ಇದೆ, ತುಂಬ ತೊಂದರೆಯಲ್ಲಿದ್ದೀವಿ ಅಂತ ಹೇಳಿದರೆ ಅದನ್ನು ಸಂಕಲ್ಪವನ್ನು ಮಾಡಿಕೊಂಡು ನೀವು ವ್ರತಗಳನ್ನು ಮಾಡಿ. ಆದರೆ ಪ್ರತಿದಿನದ ನಿಮ್ಮ ಪೂಜೆಯಲ್ಲಿ ಯಾವುದೇ ಸಂಕಲ್ಪಗಳಾಗಲಿ, ರಾಯರನ್ನು ಕೇಳೋದಾಗಲಿ ಅಥವಾ ಇದು ಬೇಕು ಅದು ಬೇಕು ಅನ್ನೋದಾಗಲಿ ಯಾವುದೇ ರೀತಿ ಕೇಳದೆ ನೀವು ರಾಯರಿಗೆ ಕೇವಲ ಸೇವೆಯನ್ನು ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳನ್ನು ಅವರೇ ತಿಳ್ಕೊಂಡು ನಿಮಗೆ ನೆರವೇರಿಸ್ಕೊಡ್ತಾರೆ ಅನ್ನುವಂಥದ್ದು ನಮ್ಮ ಗುರು ಸಾರ್ವಭೌಮರ ವಿಶೇಷವಾದಂಥ ಒಂದು ಗುಣ. ಸೊ ನಾಳೆ ನೀವು ಏನೆಲ್ಲ ಸೇವೆಯನ್ನು ಮಾಡಬಹುದು ಅಂತ ಹೇಳಿದ್ರೆ, ಒಂದು ಹೊತ್ತಿನ ಉಪವಾಸವನ್ನು ಮಾಡಬಹುದು, ಎರಡು ಹೊತ್ತಿನ ಉಪವಾಸವನ್ನು ಮಾಡಬಹುದು, ಅಥವಾ ಮೂರು ಹೊತ್ತಿನ ಉಪವಾಸವನ್ನು ಮಾಡಬಹುದು. ಕೇವಲ ದ್ರವಾಹಾರಗಳನ್ನು ತಗೊಂಡು, ಹಣ್ಣು ಹಾಲು ಈ ರೀತಿಯಾಗಿ ತಗೊಂಡು ಮಾಡಬಹುದು. ಅಥವಾ ನಿರಾಹಾರರಾಗಿ ನಾವು ಮಾಡ್ತೀವಿ ಅಂದರೆ ಖಂಡಿತ ಮಾಡಬಹುದು. ನಿಮಗೆ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ ಅಂದರೆ ಖಂಡಿತ ಮಾಡಬಹುದು. ಆದರೆ ಉಪವಾಸಗಳನ್ನು ಮಾಡುವಂಥವ್ರು ನಿಮ್ಮ ಆರೋಗ್ಯವನ್ನು ಗಮನದಲ್ಲಿಟ್ಕೊಂಡು ಉಪವಾಸವನ್ನು ಮಾಡುವಂಥದ್ದು ತುಂಬ ವಿಶೇಷತೆ. ಇದರ ಜೊತೆಗೆ ನಾಳೆ ಯಾರಿಗೆ ಆಗೋಲ್ಲ ಅಂಥವರಿಗೆ ನಿಮ್ಮ ಕೈಲಾದಂಥ ಸೇವೆಗಳನ್ನು ಅವರಿಗೆ ಒಂದೊತ್ತಿನ ಊಟಕ್ಕೆ ಕೊಡಿಸುವಂಥದ್ದು, ಒಂದೊತ್ತು ಊಟ ಕೊಡಿಸುವಂಥದ್ದು, ಅಥವಾ ನಿರ್ಗತಿಕರು ಯಾರಿರ್ತಾರೆ ಅವರಿಗೆ ನಿಮ್ಮ ಕೈಲಾದಂಥ ಏನಾದರೂ ಸೇವೆಗಳನ್ನು ಮಾಡುವಂಥದ್ದು, ಆ ಒಂದು ಬೆಡ್ಶೀಟನ್ನು ಕೊಡಿಸುವಂಥದ್ದು ಅಥವಾ ಇನ್ನೇನೋ ಕೊಡಿಸುವಂಥದ್ದು, ಈ ರೀತಿಯಾಗಿ ನೀವು ಸೇವೆಯನ್ನು ರಾಯರ ಹೆಸರಲ್ಲಿ ಮಾಡಬಹುದು. ಓದುವಂಥ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನಾಗಲಿ, ಬ್ಯಾಗ್ ಆಗಲಿ, ಅಥವಾ ಅವರಿಗೆ ಏನಾದರೂ ಒಂದು ವ್ಯವಸ್ಥೆಯನ್ನಾಗಲಿ ನೀವು ರಾಯರ ಹೆಸರಿನಲ್ಲಿ ಮಾಡಬಹುದು. ನಿಮ್ಮ ಹತ್ತಿರದ ರಾಯರ ಮಠಗಳಲ್ಲಿ ವಿಶೇಷವಾಗಿ ನಾಳೆ ಪೂಜೆ ಕೈಂಕರ್ಯಗಳಿರುತ್ತೆ, ಅಲ್ಲಿ ನೀವೇನಾದರೂ ಸೇವೆಗಳನ್ನು ಮಾಡ್ತೀವಿ ಅನ್ನುವಂಥವರು ರಜಾ ಹಾಕಿ ಖಂಡಿತವಾಗ್ಲೂ ಮಾಡಬಹುದು. ಅಥವಾ ರಾಯರ ಮಠಗಳಲ್ಲಿ ಪ್ರಸಾದ ವಿನಿಮಯ ಆಗೋದಾಗಲಿ, ಅಥವಾ ನಿಮ್ಮ ಕಡೆಯಿಂದನೇ ಪ್ರಸಾದವನ್ನು ಮಾಡಿ ರಾಯರ ಮಠಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಆ ಪ್ರಸಾದಗಳನ್ನು ಕೊಡುವಂಥದ್ದಾಗಲಿ, ಆ ಸೇವೆಗಳನ್ನು ಮಾಡಬಹುದು. ಜೊತೆಗೆ ರಾಯರ ಮಠಗಳಲ್ಲಿ ಕೂಡ ನಾಳೆ ರಥೋತ್ಸವ ಅದು ಇದು ಅಂತ ಹೇಳಿ ವಿಶೇಷ ಸೇವೆಗಳಿರುತ್ತೆ. ಇನ್ನೂ ಇವತ್ತು ಟೈಮ್ ಇದೆ, ಯಾರಿಗೆಲ್ಲ ಹೋಗಿ ಆ ಸೇವೆಗಳಿಗೆ ಕೊಟ್ಟು ಬರಬಹುದು ಅಂಥವರು ಸೇವೆಗಳಿಗೆ ಕೊಟ್ಟು ಬರಬಹುದು. ಇಲ್ಲ ಅಂದರೆ ಆಹಾರಕ್ಕೆ ಧಾನ್ಯಗಳನ್ನಾಗಲಿ ಅಥವಾ ಊಟಕ್ಕೆ ವ್ಯವಸ್ಥೆ ಆಗಲಿ ಇದೆಲ್ಲ ಕೂಡ ನೀವು ಮಾಡಬಹುದು. ಮತ್ತು ತರಕಾರಿ, ಹಣ್ಣು ಈ ರೀತಿಯಾಗಿ ಏನಾದರೂ ಸೇವೆಗಳು ನಿಮ್ಮ ಕೈಲಿ ಏನು ಸಾಧ್ಯ ಅದನ್ನು ನೀವು ಮಾಡಬಹುದು. ಮನೆಯಲ್ಲಿ ಮಾಡುವಂಥವರು ನಾಳೆ ಪ್ರದಕ್ಷಿಣೆ ನಮಸ್ಕಾರ ಸೇವೆಯನ್ನು ಮಾಡುವಂಥದ್ದಾಗಲಿ, ರಾಯರಿಗೆ ಅಷ್ಟೋತ್ತರ ಸೇವೆಯನ್ನು ಮಾಡುವಂಥದ್ದಾಗಲಿ, ಅಕ್ಷರಮಾಲಿಕಾ ಸೇವೆಯನ್ನು ಮಾಡುವಂಥದ್ದಾಗಲಿ ಇದೆಲ್ಲ ಮಾಡಬಹುದು. ರಾಯರಿಗೆ ವಿಜೃಂಭಣೆಯಿಂದ ಅಲಂಕಾರಗಳನ್ನು ಮಾಡಿ ಮಾಡಬಹುದು. ಯಾರಿಗೆ ಅಲಂಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಮೇಡಮ್, ನಮಗಷ್ಟು ಶಕ್ತಿ ಇಲ್ಲ ಅನ್ನುವಂಥವ್ರು ಈ ವರ್ಷ ನೀವು ಒಂದು ತುಳಸಿ ದಳವನ್ನು ರಾಯರ ಮೇಲಿಟ್ಟು ರಾಯರಲ್ಲಿ ಕೇಳ್ಕೊಳ್ಳಿ, ನನಗೆ ಈ ರೀತಿಯಾಗಿ ನಿಮಗೆ ಅಲಂಕಾರವಾಗಿ ನಾವು ಪೂಜೆಯನ್ನು ಮಾಡಬೇಕು ರಾಯರೇ ಅಂಥೇಳಿ, ಅವರು ಮುಂದಿನ ವರ್ಷ ನಿಮ್ಮ ಕೈಲಿ ಹಾಗೆ ಮಾಡಿಸ್ಕೊಳ್ತಾರೆ. ಸೊ ಇರುವಂಥವ್ರು ಮಾಡಿ, ಇಲ್ಲದೇ ಇರುವಂಥವ್ರು ಒಂದು ತುಳಸಿ ದಳವನ್ನಾದರೂ, ಮಂಜರಿ ಇರುವಂಥ ತುಳಸಿ ದಳವನ್ನಾದರೂ ರಾಯರಿಗೆ ಸಮರ್ಪಣೆಯನ್ನು ಮಾಡಿ ದೀಪವನ್ನು ಹಚ್ಚಿಟ್ಟು ನಮಸ್ಕಾರವನ್ನು ಮಾಡಿಕೊಳ್ಳಿ. ಮತ್ತು ದೀಪ ಸೇವೆಯನ್ನು ಮಾಡಬಹುದು. ರಾಯರಿಗೆ ವಿಶೇಷವಾಗಿ ತುಪ್ಪದ ದೀಪದ ಸೇವೆ ಅಂದರೆ ತುಂಬ ಇಷ್ಟ. ಅನುಕೂಲ ಇರುವಂಥವರು ಇಪ್ಪತ್ತೊಂದು, ನಲವತ್ತೆಂಟು, ನೂರ ಎಂಟು ಈ ರೀತಿಯಾಗಿ ದೀಪಗಳನ್ನು ಹಚ್ಚಿಟ್ಟು ದೀಪ ಸೇವೆಯನ್ನು ಮಾಡಬಹುದು. ಮನೆಯಲ್ಲೇ ರಾಯರಿಗೆ ಪ್ರದಕ್ಷಿಣೆ ಸೇವೆಯನ್ನು ಮಾಡಬಹುದು. ನಾನು ತುಂಬ ಸರಿ ಹೇಳ್ಕೊಟ್ಟಿದ್ದೀನಿ, ನೀವು ಅದನ್ನು ಕೂಡ ಮಾಡಬಹುದು. ಈ ರೀತಿಯಾಗಿ ನಿಮ್ಮ ಕೈಲಿ ಏನು ಸೇವೆ ಮಾಡೋಕ್ಕೆ ಸಾಧ್ಯ ರಾಯರ ಪ್ರೀತ್ಯರ್ಥವಾಗಿ ನಾಳೆ ಈ ಸೇವೆಗಳನ್ನು ನೀವು ರಾಯರಿಗೆ ಸಲ್ಲಿಸಬಹುದು. ಯಾವುದೇ ಅಪೇಕ್ಷೆ ಇಲ್ಲದೆ ನಾಳೆ ನೀವು ರಾಯರಿಗೆ ವಿಜೃಂಭಣೆಯಿಂದ ಸೇವೆಯನ್ನು ಮಾಡಬಹುದು. ಇದಲ್ಲದೆ ಏನಾದರೂ ಕೋರಿಕೆಗಳು ನಮಗೆ ನೆರವೇರಬೇಕು ಮೇಡಮ್ ಅನ್ನುವಂಥವ್ರು ರಾಯರಿಗೆ ನಾಳೆ ಈ ಮುಡುಪಿನ ಸೇವೆಯನ್ನು ನೀವು ಮಾಡಿ ಮಂತ್ರವನ್ನು ಪಾರಾಯಣವನ್ನು ಮಾಡಿ ಸ್ನೇಹಿತರೆ. ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರಿಗೆ ಮಕ್ಕಳಾಗಿರೋದಿಲ್ಲ ಅಂಥವರಿಗೆ ಒಂದು ವಿಶೇಷವಾದಂಥ ಮಂತ್ರವನ್ನು ಕೊಟ್ಟಿರ್ತೀನಿ. ಯಾರಿಗೆ ಸಂಸಾರದಲ್ಲಿ ತೊಂದರೆ ತಾಪತ್ರಯಗಳಿದೆ ಅಂಥವರಿಗೆ ಒಂದು ವಿಶೇಷವಾದಂಥ ಮಂತ್ರವನ್ನು ಕೊಟ್ಟಿರ್ತೀನಿ. ಜೊತೆಗೆ ಕೆಲಸದ ಸಂಬಂಧಪಟ್ಟಂತೆ ಅಥವಾ ಇದನ್ನು ಬಿಟ್ಟು ಬೇರೆ ಏನೋ ನಿಮಗೆ ಅಪೇಕ್ಷೆ ಇದೆ ಅನ್ನುವಂಥವ್ರು ಬೇರೆ ಮಂತ್ರವನ್ನು ಕೊಟ್ಟಿರ್ತೀನಿ, ಅವರು ಜಪವನ್ನು ಮಾಡಬಹುದು. ಹೆಡ್ಡಿಂಗ್ ಕೊಟ್ಟು ಮಂತ್ರವನ್ನು ಕೊಟ್ಟಿರ್ತೀನಿ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ನಮಗೇನಾದರೂ ಡೌಟ್ ಇದ್ದರೆ ನಿಮ್ಮನ್ನು ಕೇಳಬೇಕು ಅಂದರೆ ಖಂಡಿತ ನಮ್ಗೆ ಅದೊಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಬಹಳ ಜನ ಕೇಳ್ತಾ ಇದ್ರಿ. ಆದರೆ ನಿಮಗೆ ಒಂದು ನಂಬರನ್ನು ಕೊಟ್ಟು ಒಂದು ವಾಟ್ಸಪ್ ಮಾಡಿ ಅಥವಾ ಒಂದು ಕಾಲ್ ಮಾಡಿ ನಾನು ಹೇಳ್ತೀನಿ ಅನ್ನೋಷ್ಟು ಸಮಯ ನನ್ನ ಹತ್ರ ಇಲ್ಲ. ಸೊ ಹಾಗಾಗಿ ನಾನೊಂದು ಮಾಡಿದ್ದೀನಿ, ಅದನ್ನು ನಿಮಗೆ ಒಪ್ಪಿಗೆ ಆದರೆ ಖಂಡಿತ ನೀವು ಅದನ್ನು ಉಪಯೋಗ ಮಾಡ್ಕೊಳ್ಬಹುದು. ಏನಂತ ಹೇಳಿದರೆ, ಡಿಸ್ಕ್ರಿಪ್ಷನಲ್ಲಿ ನಂದು ಇನ್ಸ್ಟಾಗ್ರಾಮ್ I ಡಿಯನ್ನು ಕೊಟ್ಟಿದ್ದೀನಿ. Rayara Bhaktarellaru Banni ಅಂತ ಹೇಳಿ ನನ್ನ ಒಂದು ಇನ್ಸ್ಟಾಗ್ರಾಮ್ ಖಾತೆ ಇದೆ. ಆ ಖಾತೆಯಲ್ಲಿ ನೀವು ಬಂದು ನಮ್ಮನ್ನು ಫಾಲೋ ಮಾಡೋದಾಗಿರಬಹುದು. ನೀವು ಮಾಡೋದ್ರಿಂದ ನೀವು ನಮ್ಮ ವಿಡಿಯೋಗಳನ್ನು ಅದರಲ್ಲಿ ನೋಡಬಹುದು. ನನ್ನ ದೈನಂದಿನ ಪೂಜೆ ಆಗಿರಬಹುದು, ವಿಶೇಷ ದಿನದ ಪೂಜೆ ಆಗಿರಬಹುದು, ನೀವು ಅದರಲ್ಲಿ ನೋಡಬಹುದು. ಜೊತೆಗೆ ಮಾಹಿತಿಗಳನ್ನು ಕೂಡ ಹೇಳಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ನೋಡ್ಬೋದು. ಜೊತೆಗೆ ನಿಮಗೇನಾದರೂ ಕ್ವೆಶನ್ಸು ಕ್ವೈರೀಸ್ ಎಲ್ಲ ಇದೆ ಅಂದರೆ ಅಲ್ಲಿ ಬಂದು ನೀವು ಡಿ ಎಮ್ ಮಾಡೋದ್ರಿಂದ ಪ್ರತಿದಿನ ಒಂದು ಗಂಟೆ ಅಥವಾ ಅರ್ಧ ಗಂಟೆ ಸಮಯವನ್ನು ಮಾಡಿಕೊಂಡು ನಾನು ಆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದನ್ನು ಮಾಡ್ತೀನಿ. ಇದೊಂದನ್ನು ನಾನು ನನ್ನ ಕಡೆಯಿಂದ ನಿಮಗೆ ಮಾಡಬಹುದು. ಯಾಕಂದರೆ ನಾನು ಬಹಳಷ್ಟು ಬ್ಯುಸಿ ಇರೋದ್ರಿಂದ ನಿಮಗೆ ಅಂತ ಒಂದು ಪ್ರತ್ಯೇಕ ನಂಬರ್ ಕೊಟ್ಟು ಖಂಡಿತ ನನ್ನ ಕೈಲಿ ಮಾತಾಡಲಿಕ್ಕಾಗಲಿ ನಿಮಗೆ ಉತ್ತರ ಕೊಡಲಿಕ್ಕಾಗಲಿ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ವ್ಯವಸ್ಥೆನ ನಿಮಗೆ ನಾನು ಕಲ್ಪಿಸ್ಕೊಡ್ತಾ ಇದ್ದೀನಿ. ಯಾರಿಗಾದರೂ ಇದರ ಉಪಯೋಗ ಬೇಕು ಅಂದರೆ ಖಂಡಿತ ಡಿಸ್ಕ್ರಿಪ್ಷನಲ್ಲಿ ನನ್ನ ಐ ಡಿಯನ್ನು ಕೊಟ್ಟಿದ್ದೀನಿ, ನೀವಲ್ಲಿ ಬಂದು ನಮ್ಮನ್ನು ಫಾಲೋ ಮಾಡಿ ಫಾಲೋ ಮಾಡಿ ನಿಮ್ಮ ಅನಿಸಿಕೆಗಳನ್ನು ನನಗೆ ಡಿ ಎಮ್ ಮೂಲಕ ನೀವು ಕೇಳಬಹುದು. ನಾನಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ, ಓಕೆನಾ? ಸೊ ಇದೊಂದು ಉಪಯೋಗ ಆಗತ್ತೆ ನಿಮಗೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಜೊತೆಗೆ ನಾಳೆ ಮುಡುಪಿನ ಸೇವೆಯನ್ನು ಹೇಗೆ ಮಾಡೋದು ಅಂತ ಕೇಳ್ತಾ ಇದ್ರಿ ಅಲ್ವಾ? ಮುಡುಪಿನ ಸೇವೆ ಹೇಗೆ ಮಾಡಬೇಕಂದ್ರೆ ಒಂದು ಹಳದಿ ವಸ್ತ್ರ ಅಥವಾ ಒಂದು ಕೆಂಪು ವಸ್ತ್ರ ತಗೊಳ್ಳಿ. ಅದರೊಳಗಡೆ ನೀವು ಒಂದು ಮುಷ್ಟಿಯಷ್ಟು ಕಡಲೆಕಾಳು, ಕೆಂಪು ಬಣ್ಣದ ಕಡಲೆಕಾಳು, ಇನ್ನೊಂದು ಬಿಳಿ ಬಣ್ಣದ ಕಾಬೂಲ್ ಕಡಲೆಕಾಳಲ್ಲ, ಕೆಂಪು ಬಣ್ಣದ ಕಡಲೆಕಾಳು, ಕಡಲೆಕಾಳನ್ನು ಒಂದು ಮುಷ್ಟಿಯಷ್ಟು ನೀವು ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ನಿಮಗೆ ಏನು ಅನಿಸಿಕೆ ಇದೆ, ನಿಮ್ಗೆ ಏನು ಕೆಲಸ ಆಗಬೇಕು, ಆ ಒಂದು ಪ್ರಾರ್ಥನೆಯನ್ನು ಮಾಡಿ ಆ ಒಂದು ತಟ್ಟೆಯಲ್ಲಿ, ಅಂದರೆ ಆ ಬಟ್ಟೆ ಹರಡಿರುವಂಥ ಒಂದು ತಟ್ಟೆಯಲ್ಲಿ ಆ ಕಡಲೆಕಾಳನ್ನು ನಮಸ್ಕಾರ ಮಾಡಿಕೊಂಡು ಹಾಕಿ ಅದಕ್ಕೆ ಹನ್ನೊಂದು ರೂಪಾಯಿ, ನೂರ ಒಂದು ರೂಪಾಯಿ ನಿಮ್ಮ ಯಥಾಶಕ್ತಿ ದಕ್ಷಿಣೆಯನ್ನು ಅದರೊಳಗಡೆ ಇಡಬೇಕು. ಅದಕ್ಕೆ ನೀವು ಗಂಧ, ತುಳಸಿ ದಳವನ್ನು ಇಟ್ಟು ರಾಯರ ಮುಂದೆ ಅದನ್ನು ಇಟ್ಟು ನೀವು ಏನು ಧೂಪಾರಾಧನೆ ಎಲ್ಲ ಮಾಡ್ತೀರಲ್ವಾ, ತುಪ್ಪದ ದೀಪಾರಾಧನೆ ಎಲ್ಲ ಮಾಡ್ತೀರಲ್ವ, ಆ ಸಮಯದಲ್ಲಿ ರಾಯರಿಗೆ ಪೂಜೆ ಮಾಡುವಾಗ ಆ ಮುಡುಪಿಗೂ ಕೂಡ ನೀವು ಪೂಜೆ ಮಾಡಿ ಅದನ್ನು ನೀವು ಮೂರು ಗಂಟು ಹಾಕ್ಬಿಟ್ಟು ರಾಯರ ಮುಂದೆ ಇಟ್ಬಿಡಿ. ನಾಳೆ ಒಂದು ದಿನ ಪೂರ್ತಿಯಾಗಿ ನಾಳೆ ರಾಯರ ಮುಂದೆನೇ ಅದನ್ನು ಇಟ್ಬಿಡಿ. ಆಮೇಲೆ ನೀವು ಈ ಒಂದು ಗಂಟನ್ನು ಏನು ಮಾಡಬೇಕು, ನಾಳೆ ಪೂರ್ತಿ ದಿನ ಮುಗಿದ ಮೇಲೆ ಈ ಗಂಟಾದಮೇಲೆ ನಾನು ಕೆಳಗಡೆ ಶ್ಲೋಕ ಕೊಟ್ಟಿರ್ತೀನಲ್ಲ, ಆ ಶ್ಲೋಕದಲ್ಲಿ ನಿಮಗೆ ಯಾವ ಕೆಲಸ ಆಗಬೇಕು ಆ ಶ್ಲೋಕವನ್ನು ನೀವು ಹೇಳ್ಕೊಳ್ಬೇಕು, ನೂರ ಎಂಟು ಸರಿ ಹೇಳ್ಕೊಳ್ಬೇಕು. ಜೊತೆಗೆ ಈ ಗಂಟನ್ನು ರಾಯರ ಮುಂದೆ ನಾಳೆ ಪೂರ್ಣ ದಿನ ಹಾಗೆ ಇಟ್ಬಿಡಿ. ಆಮೇಲೆ ನೀವು ನಾಳೆ ಆ ನೆಕ್ಸ್ಟ್ ಡೇ ನೀವು ಏನು ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ತೀರ, ಆವಾಗ ಆ ಗಂಟನ್ನು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಅದು ಅಲಗಾಡದೇ ಇರುವಂಥ ಒಂದು ಜಾಗದಲ್ಲಿ ಅದನ್ನು ಇಟ್ಬಿಡಿ, ಓಕೆನಾ? ಅದನ್ನು ಇಟ್ಬಿಟ್ಟು ನೀವು ಈ ಒಂದು ಗಂಟಿಗೆ ಇಪ್ಪತ್ತೊಂದು ದಿನಗಳ ಕಾಲ ನೀವು ನಿತ್ಯವಾಗಿ ಪೂಜೆಯನ್ನು ಮಾಡಬೇಕು.
ಈ ರೀತಿಯಾಗಿ ಕಟ್ಟೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ ಅನ್ನುವಂಥದ್ದು ವಿಶೇಷತೆ.
ಇದಕ್ಕೇನು ನೀವು ಅದು ಆಚರಣೆ ಮಾಡಬೇಕು, ಇದು ಆಚರಣೆ ಮಾಡಬೇಕಲ್ಲ, ಏನಿಲ್ಲ.
ಸೊ ನಾಳೆ ಪ್ರತಿಯೊಬ್ಬರು ಯಾರು ನಿಮ್ಮ ಸಂಕಲ್ಪಗಳು ನೆರವೇರಬೇಕು ಅನ್ನುವಂಥವ್ರು ಈ ರೀತಿಯಾಗಿ ಮುಡುಪಿನ ಮುಡುಪನ್ನು ಮಾಡ್ಕೊಳ್ಳಿ.
ಪ್ರತಿದಿನ ಏನು ನೀವು ಪೂಜೆಯನ್ನು ಮಾಡ್ತೀರಿ ಆ ರೀತಿಯಲ್ಲೇ ನೀವು ಇದಕ್ಕೆ ಇಪ್ಪತ್ತೊಂದು ದಿನಗಳ ಕಾಲ ಪೂಜೆಯನ್ನು ಮಾಡಬೇಕು.
ನಮಗೇನು ಇಲ್ಲ ಮೇಡಮ್ ಅನ್ನುವಂಥವ್ರು ನಾಳೆ ನೀವು ಆರಾಮಾಗಿ ಸೇವೆಗಳನ್ನು ಮಾಡ್ಕೊಳ್ಬಹುದು.
ಇಪ್ಪತ್ತೊಂದು ದಿನಗಳ ಕಾಲ ಪೂಜೆಯನ್ನು ಮಾಡಿ ಈ ಗಂಟನ್ನು ನೀವು ನಿಮ್ಮ ಹತ್ತಿರದ ಮಠ ಮಠಕ್ಕೆ ತಗೊಂಡೋಗ್ಬಿಟ್ಟು ಆ ಕಡಲೆಕಾಳನ್ನು ಸೆಪ್ರೇಟಾಗಿ ಮಾಡಿಬಿಟ್ಟು ನೀವು ಆ ಕಡಲೆಕಾಳನ್ನು ಮಠಕ್ಕೆ ಕೊಟ್ಬಿಡಿ.
ಸರಿನಾ ಸ್ನೇಹಿತರೆ? ಈ ರೀತಿಯಾಗಿ ನೀವು ನಾಳೆಯ ವರ್ಧಂತ್ಯೋತ್ಸವನ ರಾಯರಿಗೆ ಆಚರಣೆಯನ್ನು ಮಾಡಿ. ಮತ್ತೆ ಇನ್ನೊಂದು ಹೇಳ್ತೀನಿ, ರಾಯರಿಗೆ ನಾಳೆ ಯಾರು ಉಪವಾಸಾದಿಗಳನ್ನು ಮಾಡ್ತೀರಾ, ಕೇವಲ ನಿಮ್ಮ ದೈಹಿಕವಾಗಿ ನೀವು ಉಪವಾಸ ಮಾಡಿ ರಾಯರಿಗೆ ಸಮರ್ಪಣೆ ಮಾಡೋದಲ್ಲ, ಮಾನಸಿಕವಾಗಿ ಕೂಡ ನೀವು ಸಮರ್ಪಣೆಯನ್ನು ಮಾಡಬೇಕು.
ಆ ದಕ್ಷಿಣೆ ಏನಿರುತ್ತೆ ಅದು ರಾಯರ ಹುಂಡಿಗೆ ಸಮರ್ಪಣೆಯನ್ನು ಮಾಡಿಬಿಟ್ಟು ನಮಸ್ಕಾರವನ್ನು ಮಾಡಿಕೊಂಡು ರಾಯರಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿಕೊಂಡು ಮನೆಗೆ ಬನ್ನಿ.
ಉಪವಾಸವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸೋದು, ಬೈಯೋದು, ಅನ್ನೋದು ಇದೆಲ್ಲ ಮಾಡಬಾರ್ದು.
ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ ಅನ್ನುವಂಥದ್ದು ವಿಶೇಷವಾಗಿ ನಾಳೆ ರಾಯರ ಅನುಗ್ರಹವನ್ನು ನೀವು ಪಡ್ಕೊಳ್ಬಹುದು ಅಂತ ಹೇಳಿ ನೀವು ಮೌನವಾಗಿರಬೇಕು.
ನಾಳೆ ಆದಷ್ಟು.
ಯಾರು ಉಪವಾಸವನ್ನು ಮಾಡ್ತಾ ಇದ್ದೀರಿ ಅಥವಾ ಸಂಕಲ್ಪ ಸೇವೆಗಳನ್ನು ಮಾಡ್ತಾ ಇದ್ದೀರಿ ಅವರು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೆಟ್ಟದ್ದು ಬಯಸೋದಾಗಲಿ, ಬೈಯೋದಾಗಲಿ, ಮಾಡೋದಾಗಲಿ ಮಾಡಬೇಡಿ. ಆದಷ್ಟು ನಾಳೆ ಮೌನವಾಗಿ ಇದ್ದುಬಿಡಿ. ಯಾಕಂದರೆ ನಮ್ಮ ಶ್ರದ್ಧೆ ಭಕ್ತಿ ನಮಗೆ ಭಗವಂತನಿಗೆ ಅರ್ಪಣೆ ಆಗಬೇಕು ಅಂತ ಹೇಳಿದ್ರೆ, ನೀವಿಲ್ಲಿ ಉಪವಾಸ ಮಾಡಿಕೊಂಡು ಇನ್ನೊಬ್ರು ಯಾರಿಗೋ ಕೆಟ್ಟದ್ದನ್ನು ಬಯಸ್ತಾ ಇದ್ದೀರಾ ಅಂದರೆ ನಿಮಗೆ ಖಂಡಿತ ಉಪವಾಸದ ಫಲ ಸಿಕ್ಕೋದಿಲ್ಲ. ನೀವು ಯಾವಾಗ ಸೇವೆಯನ್ನು ಮಾಡ್ತೀನಿ ಅಂತ ಹೇಳ್ತೀರಿ ಆವಾಗ ನೀವು ಮಾನಸಿಕವಾಗಿಯೂ ಕೂಡ ನೀವು ಸೇವೆಯಲ್ಲಿ ಇರ್ತೀರಿ. ಅದನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಯಾವುದೇ ರೀತಿಯ ಕೆಟ್ಟದ್ದನ್ನು ಬಯಸಬಾರ್ದು, ಕೆಟ್ಟ ಮಾತುಗಳನ್ನು ಆಡಬಾರ್ದು. ಈ ರೀತಿಯಾಗಿ ನೀವು ನಿಮ್ಮನ್ನು ಕಂಟ್ರೋಲಲ್ಲಿ ಇಟ್ಟುಕೊಂಡು ನಾಳೆ ನೀವು ಸಂಕಲ್ಪ ಸೇವೆಯನ್ನು ಮಾಡಿ ಸ್ನೇಹಿತರೆ, ಓಕೆನಾ? ವಿಶೇಷವಾದಂಥ ಅನುಗ್ರಹ ರಾಯರಿಂದ ನಿಮಗೆ ಸಿಗುತ್ತೆ ಅನ್ನುವಂಥದ್ದು. ರಾಯರ ಭಕ್ತರಾಗಲಿಕ್ಕೆ ನಾವು ಎಷ್ಟೋ ಜನ್ಮದ ಪುಣ್ಯ ಫಲವನ್ನು ಪಡ್ಕೊಂಡಿದ್ದೀವಿ ಅಂತಲೇ ಹೇಳಬಹುದು. ಯಾಕಂದರೆ ಎಲ್ಲರಿಗೂ ರಾಯರ ಸೇವೆಯನ್ನು ಮಾಡುವಂಥ ಅವಕಾಶ ಸಿಗೋದಿಲ್ಲ. ಈಗಂತೂ ನಮ್ಮ ರಾಯರ ಮಂತ್ರಾಲಯ ನಮಗೆ ಎಷ್ಟರ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ ನಮಗೆ ಬಹಳ ಸಂತೋಷ ಆಗುತ್ತೆ. ಎಷ್ಟೋ ಸಾವಿರಾರು ಲಕ್ಷಾಂತರ ಜನರು ರಾಯರ ದರ್ಶನ ಭಾಗ್ಯವನ್ನು ಪಡ್ಕೊಳ್ತಾ ಇದ್ದಾರೆ, ರಾಯರ ಭಕ್ತರಾಗಿದ್ದಾರೆ. ಅದೆಲ್ಲ ನಮಗೆ ತುಂಬ ವಿಶೇಷತೆ ಅಂತ ಅನಿಸುತ್ತೆ. ಯಾಕಂದರೆ ಅವರ ಮಹಿಮೆ, ಅವರ ಕಾರುಣ್ಯವೇ ಇದಕ್ಕೆಲ್ಲ ಕಾರಣ. ಕಷ್ಟ ಅಂತ ಬಂದು ತನ್ನ ಸನ್ನಿಧಿಯೊಳಗೆ ಕಷ್ಟ ಅಂತ ಬರುವಂಥವರನ್ನು ರಾಯರು ಎಂದೂ ಕೈ ಬಿಡದೆ ಕಾಪಾಡುವಂಥವ್ರು ಅಂತ ಹೇಳಬಹುದು. ಹಾಗಾಗಿ ರಾಯರಿಗೆ ಇಷ್ಟು ಭಕ್ತಗಣ ಇವತ್ತು ಕೂಡಿದೆ ಅನ್ನುವಂಥದ್ದು, ನಮ್ಮ ಮಂತ್ರಾಲಯದಲ್ಲಿ ವಿಜೃಂಭಣೆಯಿಂದ ಈ ಒಂದು ವರ್ಧಂತ್ಯೋತ್ಸವ ನಡೆಯುತ್ತೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ ಸ್ನೇಹಿತರೆ. ಯಾರಿಗೆಲ್ಲ ಮಂತ್ರಾಲಯಕ್ಕೆ ಹೋಗಿ ಬರೋಕ್ಕಾಗತ್ತೆ ಹೋಗ್ಬಿಟ್ಟು ಬನ್ನಿ, ರಾಯರು ನಿಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ ಅನ್ನುವಂಥದ್ದು ಈ ದಿನ. ಇಷ್ಟನ್ನು ಹೇಳ್ತಾ ನಿಮಗೇನಾದರೂ ಡೌಟ್ಗಳಿದ್ದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನನ್ನ ಒಂದು ಇನ್ಸ್ಟಾಗ್ರಾಮ್ I ಡಿಯನ್ನು ಕೊಟ್ಟಿದ್ದೀನಿ, ನೀವು ಫಾಲೋ ಮಾಡಿ ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.